ಹೋದ ವರ್ಷದಲ್ಲಿ ಅಮ್ಮನ ದಯದಿಂದ ಆಟೋದಲ್ಲಿ ಬಂದಿದ್ರಿ. ಈ ವರ್ಷ ಬರ್ತೀರಿ ಇಂಥ ಜಾತ್ರೆ ಟೈಮ್ಗೆ ನಾನು ಕಾರ್ ತೊಗೊಂಬಂದಿದ್ದೀನಿ, ಇಲ್ಲಿ ನಿಂತಿದೆ ಕಾರು.
ಮಕ್ಕಳು ಮರಿಗೂ ಕೆಲಸ ಇದ್ದಿಲ್ಲ, ಇಬ್ಬರಿಗೂ ಕೆಲಸ ಕೊಡಿಸಿದ್ದಾಳೆ.
ಅಮಾವಾಸ್ಯೆ ಮತ್ತು ಹುಣ್ಣಿಮೆಗೆ ಪೂಜೆ ಇರುತ್ತೆ.
ನಮ್ಮ ಹೆಂಗಸ್ರಿಗೆ ಎಲ್ಲೆಲ್ಲೋ ಕರ್ಕೊಂಡು ಹೋಗಿದ್ರಿ, ಇಲ್ಲಪ್ಪ ಆಗಲ್ಲ ಉಳಿಯಲ್ಲ ಅಂತ ಹೇಳ್ಬಿಟ್ರು.
ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ anuragh_sanchari. ಇವತ್ತಿನ ನಮ್ಮ ಶಿಕಾರಿ ಎಲ್ಲಿ ಅಂದರೆ, ಹೌದು ಗುರು, ಇವತ್ತು ನಾವು ಬಂದಿರೋದು ಹೊಸಕೋಟೆ ಒಂದು ತಾಲೂಕಿನ ನಂದಗುಡಿ ಒಂದು ಒಂದು ಹೋಬಳಿ ಹತ್ತಿರದಲ್ಲಿರುವಂಥ ಗಿಡ್ಡನಹಳ್ಳಿ ಒಂದು ಗ್ರಾಮದಲ್ಲಿ ನಾವು ಬಂದಿದ್ದೀವಿ. ಇಲ್ಲಿ ಹಲವಾರು ಒಂದು ಶಕ್ತಿಶಾಲಿ ಒಂದು ಪವಾಡವಾದ ದೇವಸ್ಥಾನ ಇದೆ ಅಂತ ಗೊತ್ತಾಯಿತು. ಹಾಗಾಗಿ ನಾನು ಹುಡುಕೊಂಡು ಹಲವಾರು ಭಕ್ತಾದಿಗಳ ಒಂದು ಒಂದು ಒಳ್ಳೆಯ ಆಗಿದೆ ಅಂತ ತಿಳಿದುಕೊಂಡು ಈ ಒಂದು ಜಾಗಕ್ಕೆ ನಾವು ಬಂದಿದ್ದೀನಿ. ಇಲ್ಲಿ ಅಷ್ಟೊಂದು ಪವಾಡ ಏನಿದೆ, ಇಲ್ಲಿನ ಸಂಪೂರ್ಣ ಮಾಹಿತಿನ ನಿಮ್ಗೆ ತಿಳಿಸ್ಕೊಳೋದಕ್ಕೆ ನಾನು ಇಲ್ಲಿ ಬಂದಿದ್ದೀನಿ. ಬನ್ನಿ ನೋಡೋಣ ಯಾವ ರೀತಿ ಇದೆಯೋ ಅಂತ.
ನಮಸ್ತೆ, ನನ್ನ ಹೆಸರು ಶ್ರೀನಿವಾಸ್ ಅಂತೇಳಿ. ಕತ್ತಿ ಮಾರಮ್ಮ ತಾಯಿ ದೇವಸ್ಥಾನ ಅಂತೇಳಿ. ಇದು ನಮ್ಮ ಅಜ್ಜಿಯಿಂದ ಬಯ್ಯಮ್ಮ ಅಂತೇಳಿ ಪುರಾತನ ಕಾಲದಿಂದ ಬಂದಿರುತ್ತೆ. ನಮ್ಮ ಅಜ್ಜಿ ಪೂಜೆ ಮಾಡ್ತಾ ಇರ್ತಾರೆ, ಅಂದರೆ ಪ್ರೇರಣೆ ಆಗಿರುತ್ತೆ. ಇಲ್ಲಿ ಒಂದು ಮರ ಒಂದು ಸ್ಟಾರ್ಟ್ ಆಗಿರುತ್ತೆ, ಅಮ್ಮನ ಮರ, ಆರೆ ಮರ ಅಂತೇಳಿ. ಈ ಮರ ಈ ಆರೆ ಮರ ಸ್ಟಾರ್ಟ್ ಆದಾಗ ನಮ್ಮ ಅಜ್ಜಿಗೆ ಕನಸಲ್ಲಿ ಬಂದು ಅಮ್ಮ ಕತ್ತಿ ಮಾರಮ್ಮ ಬಂದು ಹೇಳ್ತಾಳೆ, ಇಲ್ಲಿ ಒಂದು ಗುಡಿ ಒಂದು ಮಾಡಬೇಕು ಅಂತ ಹೇಳ್ತಾಳೆ. ಆ ನಮ್ಮ ಅಜ್ಜಿ ಏನು ಮಾಡ್ತಾರೆ, ಆಗ ತುಂಬ ಬರಗಾಲ ನಮ್ಮ ಅಜ್ಜಿಗೆ. ಆಗ ಚಿಕ್ಕದಾಗಿ ಒಂದು ಗುಡಿ ಒಂದು ಮಾಡಿಕೊಂಡು ಚಿಕ್ಕದಾಗಿ ಒಂದು ಪಾದ ಒಂದು ಇಟ್ಕೊಂಡು ಪೂಜೆ ಮಾಡ್ಕೊಂಡು ಹೋಗ್ತಾ ಇರ್ತಾರೆ ನಮ್ಮ ಅಜ್ಜಿಯವರು. ಆಮೇಲೆ ನಮ್ಮ ಅಜ್ಜಿಯವರು ಹೋಗ್ತಾ ಹೋಗ್ತಾ ನೂರ ಇಪ್ಪತ್ತು ವರ್ಷ ಬದುಕಿರ್ತಾರೆ. ಆ ಅಮ್ಮನ ಕೈಲಾದ ಮಾತ್ರ ಪೂಜೆ ಮಾಡ್ತಾರೆ. ಇಲ್ಲಿ ಲಾಸ್ಟಲ್ಲಿ ಯಾರು ಪೂಜೆ ಮಾಡಬೇಕು ಅಂತ ದೇವಿ ನಮ್ಮ ಅಜ್ಜಿ ಬಂದು ಅಮ್ಮನ ಪ್ರಶ್ನೆ ಮಾಡ್ತಾರೆ, ಯಾರಮ್ಮ ನಾನು ಆದಮೇಲೆ ನಾನು ಸುತ್ತೋಗ್ತೀನಿ, ನಾನು ಆದಮೇಲೆ ಯಾರು ಪೂಜೆ ಮಾಡ್ತಾರೆ ಅಂತ ಕೇಳಿದಾಗ ಆ ತಾಯಿನೇ ಪ್ರೇರಣೆಯಾಗಿ ಹೇಳ್ತಾಳೆ, ಯಾರೋ ಒಬ್ಬರನ್ನ ನಾನು ಅನುಕೂಲ ಮಾಡ್ಕೊತೀನಿ, ನೀನು ಯೋಚನೆ ಮಾಡಬೇಡ ಅಂತ ಹೇಳ್ತಾಳೆ. ನಮಗೆ ಆಗ ಟೈಮಲ್ಲಿ ದೇವ್ರ ಮೇಲೆಲ್ಲ ನಂಬಿಕೆ ಇರಲಿಲ್ಲ. ಏನು ಮಾಡಬೇಕಾ ಮಾಡಬಾರ್ದು ಅನ್ನೋದು ಗೊತ್ತಿಲ್ಲ. ಯಾಕಂದರೆ ಈಗೆಲ್ಲ ಏನಾಗ್ಬಿಟ್ಟಿದೆ ಅಂದರೆ ಜನ ದೇವರೇ ಇಲ್ಲ ಅನ್ನೋ. ನಾವಿಲ್ಲಿ ಒಂದು ಒಂಬತ್ತು ವರ್ಷ ವಿದ್ಯೆ ಕಲ್ತ್ಕೊಂಬಂದು ಆಮೇಲೆ ಗುಡಿಯಾಗಿ ಒಂದು ಒಂಬತ್ತು ವರ್ಷ ಆಗಿದೆ. ಚಿಕ್ಕದಾಗಿ ಒಂಬತ್ತಕ್ಕೊಂಬತ್ತು ಗುಡಿ ಮಾಡ್ಕೊಂಡಿದ್ವಿ ಅಮ್ಮನಿಗೆ. ಗುಡಿ ಮಾಡ್ಕೊಂಡಿದ್ದಾಗ ಇಲ್ಲಿ ಯಾರೋ ಕೆಲವ್ರಿಗೆ ನಾನು ಕೆಲ್ಸಕ್ಕೆ ಹೋಗಿ ಬರಬೇಕಾದಾಗ ಏನೋ ಸಮಸ್ಯೆಗಳಾಗಿದೆ, ಸ್ವಲ್ಪ ನಮಗೆ ಒಂದು ಸ್ವಲ್ಪ ನೋಡಿ ಅಂತಂದಾಗ ನಾನು ಒಂದು ಸ್ವಲ್ಪ ಜನಕ್ಕೆ ನೋಡೋಕೆ ಸ್ಟಾರ್ಟ್ ಮಾಡಿದೆ. ಆ ಸ್ಟಾರ್ಟ್ ಮಾಡೋಕೆ ಒಬ್ಬರಿಂದ ಒಬ್ಬರು ಒಬ್ಬರಿಂದ ಒಬ್ಬರು ಬರೋಕ್ಕೆ ಸ್ಟಾರ್ಟ್ ಆದರು. ಆ ಬರೋಕ್ಕೆ ಸ್ಟಾರ್ಟ್ ಆದಾಗ ತಾಯಿ ಪ್ರೇರಣೆಯಿಂದ ತುಂಬ ಜನಕ್ಕೆ ಒಳ್ಳೇದಾಗಿದೆ ಈ ಜಾಗದಲ್ಲಿ. ಇಲ್ಲಿ ಏನಪ್ಪ ವಿಶೇಷ ಅಂತಂದರೆ, ಏನೇ ಮಾಟ ಮಂತ್ರ ಆಗಿರಲಿ, ಗಾಳಿ ದೇವ ಪಿಚಾಚಿ ಏನೇ ಇದ್ರೂ ಇಲ್ಲಿ ತಡೆ ಅಂತ ಹೊಡಿತೀವಿ ಅಮ್ಮನ ಹತ್ರ. ಗಾಳಿ ದೇವ ಅಂತ ಏನಾದರೂ ಇತ್ತಂದ್ರೂ ಅದು ಬಿಡುಗಡೆ ಮಾಡ್ತೀವಿ. ಮತ್ತು ಅಮ್ಮನವ್ರಿಗೆ ಯಾರಾದರೂ ಬಾಯಿ ಕಟ್ಟಾಕಿದ್ರೆ ಆ ಬಾಯಿ ಕಟ್ಟಾಕಿರೋಂಥದ್ದನ್ನ ಬಿಡುಗಡೆ ಮಾಡ್ಕೊಡ್ತೀವಿ. ಇಲ್ಲಿ ಬಂದಂಥವ್ರು ತುಂಬ ಜನಕ್ಕೆ ಒಳ್ಳೇದಾಗಿದೆ. ಅವ್ರು ಓಂ ನಮೋ ಕಾತ್ಯಾಯನ ವಿದ್ಮಹೇ ಕನಕದುರ್ಗ ಧೀಮಹಿ ತನ್ನೋ ದುರ್ಗೆ ಪ್ರಚೋದಯಾತ್. ಓಂ ರಕ್ತಂಡಾಲಿನಿ ಗೌರಿ ಮಹೇಶ್ವರಿ.
ಒಂದು ಹತ್ತು ವರ್ಷದಿಂದ ಬರ್ತಾ ಇದ್ದೀರಿ. ಹೋದ ವರ್ಷದಲ್ಲಿ ಅಮ್ಮನ ದಯದಿಂದ ಆಟೋದಲ್ಲಿ ಬಂದಿದ್ರೆ, ಈ ವರ್ಷ ಬರ್ತೀರಿ ಇಂಥ ಜಾತ್ರೆ ಟೈಮ್ಗೆ ನಾನು ಕಾರ್ ತಗೊಂಬಂದಿದ್ದೀನಿ, ಇಲ್ಲಿ ನಿಂತಿದೆ ಕಾರು. ಇವತ್ತೇನಾನ ಇದ್ದರೆ ಆ ಅಮ್ಮನ ಋಣ ನಾವು ಅನ್ನ ತಿಂತಾ ಇದ್ದೀರಿ. ಆ ದಾರಿಗೆ ತಂದು ನಾವು ಕೆಳಮಟ್ಟಕ್ಕೆ ಹೋಗಿದ್ರೆ ಮೇಲ್ಗೆತ್ಕೊಂಬಂದಳು ಮಹಾತಾಯಿ. ಆ ಅಮ್ಮನ ಬಿಟ್ಟು ನಾವು ಬೇರೆ ಎಲ್ಲೂ ಹೋಗಲ್ಲ. ಆ ಅಮ್ಮನ ಸೇವೆ ಮಾಡೋಕ್ಕಂತಾನೆ ಬಂದಿರೋದು. ಒಂದು ಒಂದು ಕಾಲದಲ್ಲಿ ಊಟಕ್ಕೆ ಹೋಗೋ ಸಹಾಯ ಇರಲಿಲ್ಲ. ಇಲ್ಲಿಗೆ ಬಂದಮೇಲೆ ನನಗೆ ಅದನ್ನ ಏನು ಹೇಳ್ಬೇಕಂತ ಗೊತ್ತಾಗ್ತಾ ಇಲ್ಲ, ಹೇಳ್ತಾ ಇದ್ದೀನಿ. ಅಷ್ಟು ಸಂತೋಷ ಆಗಿದೆ. ಈ ಅಮ್ಮನಕ್ಕೂ ಅಷ್ಟೇ, ನನ್ನ ಮಕ್ಕಳು ಇವರೆಲ್ಲ ಈ ಅಮ್ಮನ ನಂಬಿಟ್ಟೆ ನಾವು ಇಲ್ಲಿ ಬರ್ತಾ ಇರೋದು. ಆ ಥರ ಶಕ್ತಿ ಇದೆ, ಪವಾಡ ಇದೆ, ಕಣ್ಣು ಮುಂದೆನೇ ನಡೆದಿದೆ ನಮ್ಗೆ. ಆ ಥರ ಇದಿದೆ. ಅಮ್ಮನ ಶಕ್ತಿ ಏನಂತ ನಮ್ಗೆ ಗೊತ್ತಾಗಿದ್ರಿಂದ.
ಹೊಸಕೋಟೆ ಹತ್ರ ಅರಳೂರು ಸಂಪಣ್ಣ ಅಂದ್ಬಿಟ್ಟು ನಮ್ಮ ಹೆಂಗಸ್ರಿಗೆ ಎಲ್ಲೆಲ್ಲೋ ಕರ್ಕೊಂಡು ಹೋಗಿದ್ರಿ, ಇಲ್ಲಪ್ಪ ಆಗಲ್ಲ ಉಳಿಯಲ್ಲ ಅಂತ ಹೇಳ್ಬಿಟ್ರು. ಹಾಸ್ಪಿಟಲ್ ತೋರಿಸಿದ್ರೆ ಆಗಲ್ಲ ಅಂದ್ಬಿಟ್ರು. ಮತ್ತೆ ಇಲ್ಲಿಗೆ ಯಾರೋ ಹೇಳಿದ್ರು ಅಡ್ರೆಸ್ಸು. ಸುಮಾರು ನಾವು ಹತ್ತು ವರ್ಷದಿಂದ ಇಲ್ಲಿ ಬರ್ತಾ ಇದ್ರಿ, ಹತ್ತು ವರ್ಷದ ಈಚೆ. ಅವತ್ತಿಂದ ನಮ್ಗೆ ಒಳ್ಳೇದಾಗಿದೆ. ನಮ್ಮ ಹೆಂಗಸ್ರು ಇವಾಗ ಸೂಪರ್ ಆಗವ್ರೆ, ಚೆನ್ನಾಗವ್ರೆ. ಆ ತಾಯಿ ಕಾಪಾಡಾಳೆ, ಎಲ್ಲ ಬಂದವ್ರಿಗೆಲ್ಲ ಒಳ್ಳೇದಾಗ್ತದೆ.
ತುಂಬ ಅಂದರೆ ತುಂಬ ಅನುಭವಿಸಿದ್ದೀವಿ. ಆ ತಾಯಿ ನಮಗೆ ಒಳ್ಳೆ ದಾರಿ ತೋರಿಸೋದು. ನಾನಿದ್ದೀನಿ ಹೋಗು ಅಂತ ನನಗೆ ಆಶ್ವಾಸನೆ ಕೊಡ್ತಾಳೆ. ನನಗೆ ಅದು ಆ ಧೈರ್ಯದ ಮೇಲೆ ಮಕ್ಕಳು ಮರಿಗೂ ಕೆಲಸ ಇದ್ದಿಲ್ಲ, ಇಬ್ಬರಿಗೂ ಕೆಲಸ ಕೊಡಿಸಿದ್ದಾಳೆ. ನನಗಿಂತ ನಮ್ಮ ಮಕ್ಕಳು ನಮ್ಮ ಜಾಸ್ತಿ ನಂಬ್ತಾರೆ ಅಮ್ಮನ. ಆ ಅಮ್ಮನ ಆಶೀರ್ವಾದ ಇಲ್ಲೇ, ಆಚೆ ಎಲ್ಲೂ ಹೋಗಲ್ಲ ನಾವು.
ನನ್ನ ಹೆಸರು ಹರೀಶ್ ಅಂತ, ನಾವು ಇದೇ ಗ್ರಾಮದವರು. ಕತ್ತಿ ಮಾರಮ್ಮ ಈ ದೇವಸ್ಥಾನ ಪ್ರತಿಷ್ಠಾಪನೆ, ಗ್ರಹ ಕಾಟ ಇರ್ಬೋದು, ಮತ್ತು ಇನ್ನು ಮನೇಲಿ ತೊಂದರೆ ಇರ್ಬೋದು, ಮತ್ತು ಏನು ಈಗ ಮದುವೆ ಆಗದಿದ್ದವ್ರು ಇರ್ಬೋದು, ಮತ್ತು ಈ ಈ ಮರ ಇದೆಯಲ್ಲ, ಈ ಮರ ಬ್ರಾಹ್ಮಣ ಮುಹೂರ್ತದಲ್ಲಿ ಬಂದು ಈ ಮರ ಸುತ್ತಿದ್ರೆ ಮಕ್ಕಳಾಗ್ದಿದ್ದವ್ರಿಗೆ ಮಕ್ಕಳಾಗುತ್ತೆ. ಮತ್ತು ಏನೇ ಸಮಸ್ಯೆ ಇರಲಿ ಮೂರು ತಡೆ ಹೊಡಿತಾರೆ ಇಲ್ಲಿ. ಮೂರು ತಡೆ ಹೊಡೆದ್ರೆ ನಮ್ಗೆ ಏನೇ ಸಮಸ್ಯೆ ಇರಲಿ ಪರಿಹಾರ ಆಗುತ್ತೆ. ಮತ್ತು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ. ಎಲ್ಲ ಅಮಾವಾಸ್ಯೆ ಮತ್ತು ಹುಣ್ಣಿಮೆಗೆ ಪೂಜೆ ಇರುತ್ತೆ. ಆ ಪೂಜೆಗೆ ಎಲ್ಲರೂ ಪ್ರತಿಯೊಬ್ಬರು ಹಾಜರಿರ್ತಾರೆ. ಏನೇ ಸಮಸ್ಯೆ ಇರಲಿ ಏನೇ ಇರಲಿ ಮೂರು ತಡೆಯಲ್ಲಿ ಇವರು ಕ್ಲಿಯರ್ ಮಾಡಿಕೊಡ್ತಾರೆ.
ಭಕ್ತಾದಿಗಳೆಲ್ಲ ಸೇರಿಕೊಂಡು ಈಗ ಚೆನ್ನಾಗಿ ಅಮ್ಮನ ಗುಡಿ ಪ್ರಾರಂಭ ಮಾಡಿದ್ದಾರೆ. ಇಲ್ಲಿ ಮೇನ್ ಏನಪ್ಪ ಅಂದರೆ ತಡೆಗಳು ತುಂಬ ಕಷ್ಟದಲ್ಲಿ ಏನಿರುತ್ತೋ, ವಾಮಾಚಾರಗಳು ಏನಾಗಿತ್ತು, ಮೈ ಕೈ ನೋವು, ಸೊಂಟ ನೋವು, ಸುಸ್ತು, ಹಾಸ್ಪಿಟ್ಲಲ್ಲೆಲ್ಲ ನಾರ್ಮಲ್ ಅಂತ ಬಂದರೆ ನಿಮ್ಗೆ ಆಗ್ಲೂ ಸುಸ್ತು ಸೊಂಟ ನೋವು ಅಂತೆಲ್ಲ ಇದ್ದೇ ಇರುತ್ತೆ.
ನೂರ ಅರವತ್ತು ವರ್ಷ ಇತಿಹಾಸ ಇದೆ ಪಾದಗಳಿಗೆ.
ಕೆಲವರಿಗೆಲ್ಲ ಹೊಟ್ಟೆ ನೋವು ಆಗೋಂಥದ್ದು ಅವ್ರಿಗೆಲ್ಲ, ಅಂಥವ್ರಿಗೆಲ್ಲ ಏನಾಗಿರುತ್ತೆ ಅಂದರೆ ಗಾಳಿ, ಪ್ರೇತ ಪಿಶಾಚಿ, ಗ್ರಹ ಚೇಷ್ಟೆಗಳೆಲ್ಲ ಆಗಿರುತ್ತೆ. ಅಂಥವ್ರಿಗೆ ಇಲ್ಲಿ ನಾವು ತಡೆ ಹೊಡ್ಕೊಡ್ತೀವಿ. ತಡೆ ಹೊಡ್ಕೊಟ್ಟು ತುಂಬ ಜನಕ್ಕೆ ಕ್ಲಿಯರ್ ಆಗಿದೆ. ಸಾಕಷ್ಟು ಗೊಂದಲಗಳಿದೆ, ಯಾವ ದೇವಸ್ಥಾನ ಇಲ್ಲಿ ಏನು ಅಂತೇಳಿ. ಇದು ಬಂದು ಗಿಡ್ನಳ್ಳಿ ಗ್ರಾಮ, ನಂದಗುಡಿ ಹೋಬಳಿ, ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ಇಲ್ಲಿ ನಂದಗುಡಿ ಹತ್ರ ಪೊಲೀಸ್ ಸ್ಟೇಷನ್ ಅಂತ ಒಂದು ಜಾಗ ಬರುತ್ತೆ. ಆ ಜಾಗದಲ್ಲಿ ಜ್ಞಾನ ವಿದ್ಯಾಮಂದಿರ ಅಂತ ಒಂದು ಬೋರ್ಡ್ ಹಾಕಿದ್ದಾರೆ. ಆ ಬೋರ್ಡಲ್ಲಿ ಸೀದಾ ಬಂದರೆ ಅಲ್ಲಿ ರೈಟ್ಗೆ ಒಂದು ಲೇಔಟ್ ಒಂದು ಸಿಗುತ್ತೆ. ಅಲ್ಲಿ ಅಮ್ಮಂದು ಬ್ಯಾನರ್ ಹಾಕಿದ್ವಿ. ಆ ಬ್ಯಾನರ್ ನೋಡಿಕೊಂಡು ಈ ದೇವಸ್ಥಾನ ತನಕ ಬರ್ಬೋದು. ದಾರಿ ಇದೆ, ವಾಹನಗಳೆಲ್ಲ ಎಲ್ಲ ವಾಹನಗಳು.